ಅವ್ರು ಆ್ಯಕ್ಟಿಂಗ್ ಮಾಡಬೇಕು ಅಂದಾಗ ಪ್ರದೀಪ್ ಅವ್ರನ್ನ ಒಂದು ಕಾಂಬಿನೇಷನ್ ನನ್ ನನಗೆ ನಮ್ಗೆ ಆ ಕತೆ ಬರೀಬೇಕಾದ್ರೂ ನನಗೆ ಪ್ರದೀಪ್ಗಿಂತ ಜಾಸ್ತಿ ನನಗೆ ಶಿವರಾಮ್ ಸರ್ ಮೇಲೇ ಒಂದು ಒಂದು ಕ್ರೇಜ್ ನನಗೆ. ಸರ್ ಇವ್ರಿಗೆ ಡಿಫ್ರೆಂಟಾಗಿ ತೋರಿಸ್ಬೇಕು, ಅವರಿಗೆ ನಾವು ಹೊಸ್ದಾಗಿ ಮಾಡಬೇಕು ಅಂತ ಮಾಡಿದಂಥ ಒಂದು ಸಿನಿಮಾ ಅದು. ತುಂಬ ಇಷ್ಟಪಟ್ಟು ಅವ್ರನ್ನ ಬೇರೆ ಬೇರೆ ಶೇಡ್ಸಲ್ಲಿ ತೋರಿಸಿದ್ವಿ. ನನಗೆ ಇವತ್ತು ಈ ಥರ ಒಂದು ಅವ್ರನ್ನ ನಂಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಆ ಆ ಇಡೀ ಸಿನಿಮಾ ಅವ್ರು ಒಂದು ಒಂದು ಲುಕ್ಕಲ್ಲಿ ಸರ್ ಬಿಯರ್ಡ್ ಬಿಡಬೇಕು ಸರ್ ನೀವು ಅಂತ ಕೇಳಿದ್ರೇ ಅವರು ತರುಣ್ ನನ್ನ ಲೈಫಲ್ಲೇ ಯಾವತ್ತೂ ನನಗೆ ಬಿಯರ್ಡ್ ಬಿಟ್ಟಿಲ್ಲ ಅಂತಂದಿದ್ರು. ಅವ್ರ ಮಕ್ಳು ಹೇಳಿದ್ರು, ತರುಣ್ ಅವರೇ ನಾವು ಒಂದು ತರ್ಟಿ ಇಯರ್ಸಿಂದನೂ ನಮ್ಮ ತಂದೆನ ನಾವು ಒಂದು ಒಂದು ಬಿಯರ್ಡಲ್ಲಿ ನೋಡಿಲ್ಲ ಅಥವಾ ಒಂದು ವೈಟ್ ಹೇರ್ಸ್ ನೋಡಿಲ್ಲ ನಾವು ಅಂದರೆ ಅವ್ರು ಅಷ್ಟು ಸಿಸ್ಟಮ್ಮು ಅಷ್ಟು ಒಂದು ಇದಾಗಿತ್ತು ಅವ್ರಿಗೆ. ಅವ್ರು ಬೆಳಗ್ಗೆ ರೂಮಿಂದ ಆಚೆ ಬರ್ಬೇಕಾದ್ರೆ ನೀಟಾಗಿ ಡ್ರೆಸ್ ಮಾಡಿಕೊಂಡು ನೀಟ್ ಶೇವು ಅಷ್ಟು ಸಿಸ್ಟಮ್ಯಾಟಿಕ್ ಆಗಿದ್ದಂಥ ಒಂದು ವ್ಯಕ್ತಿ. ಇವತ್ತು ಹಿಂಗೆ ಅದು ಈ ಈ ಏಜ್ಗೇನೆ ಅಂತ ನಿಜವಾಗ್ಲೂ ಒಂಥರ ಸಖತ್ ಬೇಜಾರಾಗುತ್ತೆ, ಏನೆಲ್ಲ ಒಳ್ಳೆಯವ್ರಿಗೇನೆ ಹಿಂಗಾಗುತ್ತೆ ಅಂತ ಅನ್ನೋದು ಅಂತ. ಆ ಸಿನಿಮಾ ಅವ್ರ ಕೊನೆ ಸಿನಿಮಾ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಯಾಕಂದರೆ ಅದಾದಮೇಲೆ ಮಾತಾಡ್ತಾಯಿದ್ರು, ಒಂದೇನೋ ಪ್ಲ್ಯಾನ್ ಮಾಡಬೇಕು ತರುಣ್, ಪ್ರೊಡಕ್ಷನ್ ಮಾಡಬೇಕು, ಅದೆಲ್ಲ ತುಂಬ ಆಸೆ ಇತ್ತು ಅವ್ರಿಗೆ.